ಶ್ರೀ ಘನಲಿಂಗ ರುದ್ರಮುನಿ ಜಾತ್ರಾ ಮಹೋತ್ಸವದ ನಿಮಿತ್ತ ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಎರಡು ಸಾವಿರದ ಇಪ್ಪತ್ನಾಲ್ಕು, ಶ್ರೀ ರಾಕೇಶ್ ವಿ ಪುರವಂತ, ಬಸವಕಲ್ಯಾಣ. ಶ್ರೀ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಹನ್ನೆರಡನೇ ಶತಮಾನದ ಮಹಾನ್ ಗುರುಗಳು. ಬಸವ ಕಲ್ಯಾಣದ ಗವಿಮಠದ ಬಳಿ ಇರುವ ತ್ರಿಪುರಾಂತಕದ ಕೆರೆಯ ಭೂಗರ್ಭದಲ್ಲಿ ಜನಿಸಿ, ಚೆಂಗಿಣಿಗಳ ಮಂಟಪದಲ್ಲಿ ಬೆಳೆದು ಹಲವಾರು ಧರ್ಮ ಕಾರ್ಯ ಕೈಗೊಂಡವರು. ಹಾವಿನ ಹಾಳ ಕಲ್ಲಯ್ಯ, ಗಂಗಾಂಬಿಕೆ ಮೊದಲಾದ ಶಿವಶರಣರಿಗೆ ಇಷ್ಟಲಿಂಗ ದೀಕ್ಷೆಯನ್ನು ಕರುಣಿಸಿ ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯ, ವೈದ್ಯಕೀಯ ಮೊದಲಾದ ಕ್ಷೇತ್ರಗಳಲ್ಲಿ ಮಹತ್ವದ ಕಾರ್ಯಗಳನ್ನು ಮುಂದುವರಿಸಿ, ಕಲ್ಯಾಣ ಕ್ರಾಂತಿ ಸಂದರ್ಭದಲ್ಲಿ ವಚನ ಸಾಹಿತ್ಯವನ್ನು ರಕ್ಷಿಸಿ ಮಹಾಕಾರ್ಯ ಮಾಡಿದವರು. ಅನುಭವ ಮಂಟಪದ ಅಧ್ಯಕ್ಷರಾದವರಲ್ಲಿ ಇವರೂ ಒಬ್ಬರು. ಇಂಥ ಮಹಾನ್ ಗುರುಗಳ ಮಾರ್ಗದಲ್ಲಿ ನಡೆಯುವಂತೆ ಪ್ರಸ್ತುತ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಗೈಯುತ್ತ ಪ್ರತಿ ವರ್ಷ ಶ್ರೀ ಜಗದ್ಗುರು.